ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಪಿಂಚಣಿ ಅಂದ್ರೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಪಿಂಚಣಿದಾರರು ಎಲ್ಲರೂ ಕೂಡ ನನ್ಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ನಮ್ಗಿನ್ನೂ ಕೂಡ pension ಹಣ ಬಂದಿಲ್ವಲ್ಲ Kavya, ನೀವೇನೋ ಹಣ ಬಂದಿದೆ ಅಂತ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀರಾ, ಬಟ್ ನಮ್ಗಿನ್ನೂ ಹಣ ಬಂದಿಲ್ವಲ್ಲ ಯಾಕೆ ಏನು ಅಂತ ಅಂದ್ಬಿಟ್ಟು ಕ್ವಶನ್ ಮಾಡ್ತಾ ಇದ್ದೀರಾ. ಸೊ ಅದರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣ ಯಾಕೆ ಬಂದಿಲ್ಲ ಏನು ಅಂತ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿಯ ಜೊತೆಗೆ ಹಣ ಬರುತ್ತೋ ಏನೋ, ಗೃಹಲಕ್ಷ್ಮಿ ಯೋಜನೆ ಆದಂತೆ ಅರ್ಧ ಜನಕ್ಕೆ ಕೊಟ್ಟು ಅರ್ಧ ಜನಕ್ಕೆ ಸ್ಟಾಪ್ ಮಾಡ್ಬಿಡ್ತಾರ ಏನು ಅಂತ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ನನ್ಗೆ ಕಮೆಂಟ್ ಪಿಂಚಣಿ ಹಣಕ್ಕೆ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣಕ್ಕೆ ನಾನು ಅಂದ್ರೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ತಿಳಿಸಿದಾಗ ತುಂಬಾ ಜನಗಳ ಕಮೆಂಟ್ ಇದೇ ಇತ್ತು. ಅಂದ್ರೆ ಅರ್ಧ ಪರ್ಸೆಂಟ್ ಬಂದಿದೆ ಅಂತ ಕೂಡ ತುಂಬಾ ಜನ ಹೇಳಿದಾರೆ. ಆಮೇಲೆ ತಪ್ಪು ತಿಳ್ಕೊಬೇಡಿ, ಬಂದಿರೋ ಬಂದಿರೋರು ಸೊ ನಾನು ಬಂದಿದೆ ಅಂತಾನೆ ಕಮೆಂಟ್ ಮಾಡಿದ್ನಲ್ಲ, ಇವ್ರು ಯಾಕೆ ಈ ರೀತಿಯಾಗಿ ಹೇಳ್ತಾ ಇದಾರೆ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಬಂದಿರೋರು ಬಂದಿದೆ ಅಂತ ತಿಳಿಸಿದ್ರ, ಬಟ್ ಜಾಸ್ತಿ ಜನ ಏನಂತ ಅಂದ್ರೆ ಬಂದಿಲ್ಲ ಅಂತಾನೆ ಹೇಳಿರೋರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನಾನು ಅದರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ಲೇಬೇಕು ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾ ಇರುವಂತದ್ದು. ಆ ಸೊ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅಂಗವಿಕಲ ಪಿಂಚಣಿ ಹಣ ಬಂದಿದೆ, ಮತ್ತೆ ವೃದ್ಧಾಪ್ಯ ಪಿಂಚಣಿ ಹಣ ಬಿಡುಗಡೆ ಆಗಿರುವಂತದ್ದು. ಬಟ್ ವಿಧವಾ ಪಿಂಚಣಿ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಈಗ ಅಂದ್ರೆ pension ಅಲ್ಲಿ ಬಂದು ವೃದ್ಧಾಪ್ಯ ಪಿಂಚಣಿ ಹಣ ಮತ್ತೆ ವಿಧವಾ ಪಿಂಚಣಿ ಹಣ ಬಂದಿಲ್ಲ, ಓಕೆನಾ. ಅಂಗವಿಕಲ ಪಿಂಚಣಿ ಹಣ ಬಿಡುಗಡೆ ಅಂದ್ರೆ ಮೊದಲ ಹಂತದಲ್ಲಿ ಬಿಡುಗಡೆ ಆಗಿರುವಂತದ್ದು. ವಿಧವಾ ಪಿಂಚಣಿ ಹಣ ಕೂಡ ಇನ್ನೇನ್ ಬಿಡುಗಡೆ ಆಗೋದಕ್ಕೆ ಪ್ರಾರಂಭ ಆಗಿದೆ. ನಿಮ್ಮ ಎಲ್ಲರ ಖಾತೆಗೂ ಕೂಡ ಹಣ ಅನ್ನೋದು ಬಂದು ತಲುಪುತ್ತೆ. ಯಾರ್ಯಾರಿಗೆ ಇನ್ನೂ ಅಂದ್ರೆ ಅಂಗವಿಕಲ ಪಿಂಚಣಿ ಆಗಿರ್ಬೋದು ಬಂದಿರುತ್ತೆ ಆಲ್ಮೋಸ್ಟ್ ನನ್ನ ಪ್ರಕಾರ ಎಲ್ಲರ ಖಾತೆಗೂ ಕೂಡ. ಯಾರ್ಯಾರು ಪಿಂಚಣಿ ಹಣ ಪಡ್ಕೊಂತಾ ಇದ್ರಿ ಪ್ರತಿ ತಿಂಗಳು ಅವರೆಲ್ಲರ ಖಾತೆಗೂ ಕೂಡ ಹಣ ಬಂದಿದೆ ಅಂತಾನೆ ಹೇಳ್ತೀನಿ. ಬಟ್ ವಿಧವಾ ಪಿಂಚಣಿ ಹಣದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಸೊ ಮೊದಲ ಹಂತದಲ್ಲಿ ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ ಕೊಟ್ಟಿದ್ದಾರೆ, ವಿಧವಾ ಪಿಂಚಣಿ ಹಣ ನೀಡಿಲ್ಲ. ತುಂಬಾ ಜನ ಅದರಿಂದ ಕಮೆಂಟ್ ಮಾಡಿದ್ರೆ ನಮ್ಗೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಅನ್ಬಿಟ್ಟು. ಈಗಾಗ್ಲೇ ಆಲ್ರೆಡಿ ಅದು ಕೂಡ ಬಿಡುಗಡೆ ಆಗಿದೆ. ನಿಮ್ ಖಾತೆಗೆ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ, ಇನ್ನೂ ಯಾರ್ಯಾವ್ರಿಗೆ ಬರ್ಬೇಕಾಗಿದೆ, ಯಾವ್ಯಾವ ಪಿಂಚಣಿ ಹಣ ಬರ್ಬೇಕಾಗಿದೆ ಅನ್ನೋದು ಕೂಡ ಗೊತ್ತಾಗುವಂತದ್ದು. ನಿಮ್ಮ ಒಂದು ಕಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಮೆಂಟ್ ನ ನೋಡೋರು ಕೂಡ ಇರ್ತಾರೆ. ತುಂಬಾ ಜನ ಈಗ ವಿಡಿಯೋ ನೋಡ್ತಾ ಇದ್ದಾರೆ ಅಂದ್ರೆ ಕಮೆಂಟ್ ಕೂಡ ವಾಚ್ ಮಾಡೇ ಮಾಡ್ತಾರೆ. ಸೊ ನೋಡಿದಾಗ ಅವ್ರಿಗೂ ಕೂಡ ಗೊತ್ತಾಗತ್ತೆ ಯಾವ ಪಿಂಚಣಿ ಹಣ ಬಿಡುಗಡೆ ಆಗಿದೆ, ಯಾವ ಪಿಂಚಣಿ ಹಣ ಬಂದಿಲ್ಲ, ಯಾವ ಜಿಲ್ಲೆಗೆ ಬಂದಿದೆ, ಯಾವ ಜಿಲ್ಲೆಗೆ ಬಂದಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗತ್ತೆ. ಅದರಿಂದ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀವಿ. ಅದನ್ನ ಬಿಟ್ಟು ಬೇರೆ ಏನು ಇಲ್ಲ. ಸೊ ನಿಮ್ಮ ಅನಿಸಿಕೆ ಅಂದ್ರೆ ನಿಮಗೆ ಬಂದಿದ್ಯಾ ಏನು ಅಂತ ನಿಮ್ಮ ಫೀಡ್ಬ್ಯಾಕ್ ನ ತಿಳಿಸಿ ಅಂತ ಹೇಳ್ತೀನಿ. ತುಂಬಾ ಜನ ಏನಂತ ಅಂದ್ರೆ ಪಿಂಚಣಿ ಹಣ ಇವಾಗ ಬಂದಿಲ್ಲ ಅಲ್ವಾ, ಅರ್ಧ ಜನಕ್ಕೆ ಕೊಟ್ಟು ಅರ್ಧ ಜನಕ್ಕೆ ಸ್ಟಾಪ್ ಮಾಡ್ಬಿಟ್ಟಿದಾರೇನೋ, ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿಯಾಗಿ ಮಾಡಿದ್ರು ಅದೇ ತರ ಇದು ಆಗ್ಬಿಡುತ್ತೇನೋ ಅನ್ನುವಂತಹ ಭಯದಲ್ಲಿದ್ದಾರೆ. ಯಾಕಂದ್ರೆ ಸರ್ಕಾರ ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಆಶ್ವಾಸನೆ ಕೊಟ್ಟು ಗ್ಯಾರಂಟಿ ಯೋಜನೆ ಇದು ಅಂತ ಎಲ್ಲ ಜಾರಿಗೆ ತಗೊಂಡ್ ಬಂದ್ಬಿಟ್ರು, ಅಂದ್ರೆ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಅದೇ ಒಂದು ಆತ್ಮವಿಶ್ವಾಸನ ಈಗ ಹಣ ಕೊಡ್ತೀವಿ, ಪ್ರತಿ ತಿಂಗಳು ಕೊಡ್ತೀವಿ, ನಾವ್ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ನಾವು ಫ್ರೀ ಆಗಿ ಶಕ್ತಿ ಯೋಜನೆ ಮುಖಾಂತರ ಮಹಿಳೆಯರಿಗೆ ಫ್ರೀ ಬಸ್ ಬಿಡ್ತೀವಿ ಎಲ್ಲ ಹೇಳ್ತಾರೆ. ಓಕೆನಾ? ಏನ್ ಮಾತನ್ನ ಕೊಟ್ಟಿರ್ತಾರೆ ಅದನ್ನ ಅಂದ್ರೆ ಕೊನೆವರ್ಗುನು ಉಳಿಸ್ಕೊಂಡ್ರೆ ತುಂಬಾನೇ ಮಹಿಳೆಯರಿಗೆ ಇನ್ನೂ ಕೂಡ ಅದ್ರ ಮೇಲೆ ಅಭಿಮಾನ, ಸ್ವಾಭಿಮಾನ ಅನ್ನೋದು ಜಾಸ್ತಿ ಆಗತ್ತೆ ವಿನಃ ಕಮ್ಮಿ ಅಂತೂ ಆಗೋದಿಲ್ಲ. ಅದನ್ನ ಫಾಲೋ ಮಾಡಿಲ್ಲ ಅವರು ಅಂತಂದಾಗ ತುಂಬಾನೇ ಬೇಸರ ಆಗತ್ತೆ. ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಅಂದ್ರೆ ಬೇಜಾರಾಗ್ಬಿಡುತ್ತೆ, ಏನಪ್ಪಾ ಈ ಸರ್ಕಾರ ನೀಟಾಗಿ ನಮ್ಗೆ ಪ್ರತಿ ತಿಂಗಳು ಹಣ ಕೊಡ್ತೀವಿ ಅಂತಂದ್ರು ಕೊಡ್ಲಿಲ್ಲ, ಏನೋ ಒಂದ್ ಆರ್ ತಿಂಗಳು ಹಣ ಕೊಟ್ರು ಸ್ಟಾಪ್ ಮಾಡ್ಕೊಂಡ್ಬಿಟ್ರು, ಈ ರೀತಿಯಾದಂತಹ ಅಂದ್ರೆ ಅನಿಸಿಕೆ ಅವರಿಗೆ ಅನ್ಸೋ ಅಂತದ್ದು. ಆದ್ರಿಂದ ಸರ್ಕಾರ ಕರೆಕ್ಟಾಗಿ ಪ್ರತಿ ಒಂದು ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣನ ಕರೆಕ್ಟಾಗಿ ನೀಡ್ಕೊಂಡು ಎಲ್ಲಾ ಮಹಿಳೆಯರು ಅಂದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ಮಹಿಳೆಯರು ಅಂದ್ರೆ ಅರ್ಜಿನ ಸಲ್ಲಿಸಿದಾರೋ ಆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹಣ ನೀಡಬೇಕು ಅನ್ನೋದೇ ನನ್ನ ಒಂದು ವಿನಂತಿ ಕೂಡ ಆಗಿರುತ್ತೆ. ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಕೊಡೋದು, ಇನ್ನ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಕೊಡದಲೇ ಇರೋದು ಮಾಡಿದ್ರೆ ಮಹಿಳೆಯರಿಗೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಒಬ್ಬೊಬ್ರು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆನ ಆಧರಿಸ್ಕೊಂಡೇನೆ ಇರ್ತಾರೆ. ಓಕೆನಾ? ಅವ್ರಿಗೇನೋ ಒಂದು ಹುಷಾರಿರೋದಿಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡಕ್ ಆಗಿರಲ್ ಆಗೋದಿಲ್ಲ. ಸೊ ಈ ರೀತಿ ಸಮಸ್ಯೆ ಇರೋರು ನಮ್ ಜೀವನಕ್ಕೆ ಎರಡ್ ಸಾವಿರ ರೂಪಾಯಿ ಬಂದ್ರೆ ಸಾಕು. ಅದ್ರಲ್ಲೂ ಗ್ರಾ ಕೆಲವೊಂದಷ್ಟು ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಅಂದ್ರೆ ವಯಸ್ಸಾದಂತಹ ಮಹಿಳೆಯರು ಯೋಚನೆ ಮಾಡ್ತಾರೆ, ಎರಡ್ ಸಾವಿರ ರೂಪಾಯಿ ಹಣ ಬಂತು ಅಂದ್ರೆ ನಾನು ಒಂದು ಆರೋಗ್ಯದ ಸಮಸ್ಯೆ ಇದ್ರೆ ಆರೋಗ್ಯ ತೋರಿಸ್ಕೊಳ್ಳೋದು, ಅಥವಾ ಮಾತ್ರೆ ಬೇಕಾಗಿದ್ರೆ ಬಿ ಪಿ ಶುಗರ್, ಇವತ್ತಿನ ಇವತ್ತಿನ ಒಂದು ಜನರೇಷನ್ ಅಲ್ಲಂತೂ ಎಲ್ರಿಗೂ ಬಿ ಪಿ ಶುಗರ್ ಈ ರೀತಿ ಎಲ್ಲ ಬಂದಿರುವಂತ ನಿಮ್ಗೂ ಗೊತ್ತೇ ಇರುತ್ತೆ. ತುಂಬಾ ಜನ ಮಾತ್ರೆ ಕೂಡ ಡೈಲಿ ನುಂಗ್ತಾ ಇರ್ತೀರಾ. ಸೊ ಆ ರೀತಿಯಾಗಿ ಅವ್ರಿಗೊಂದು ಹೆಲ್ಪ್ ಆಗುತ್ತೆ ಅಷ್ಟೇನೆ. ಅದೇ ತರ ಈಗ ಅವ್ರು ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಶಕ್ತಿ ಬೇಕಲ್ವಾ, ಆದ್ರಿಂದ ಏನೋ ಒಂದ್ ಸರ್ಕಾರದ ಕಡೆಯಿಂದ ಬಂದಂತಹ ಹಣದಲ್ಲಿ ಅವ್ರ ಜೀವನನ ಮಾಡ್ತಾರೆ. ಜೊತೆಗೆ ಅವ್ರ ಮನೇಲಿ ಊಟಕ್ಕೆ ಏನಾದ್ರು ಕಾಳು ಬೇಳೆ ಈ ರೀತಿ ಎಲ್ಲ ತಗೋತಾರೆ. ಅಂದ ಅಮೌಂಟಿಗೆ ಮನೆಗೆ ಏನ್ ಸಾಮಗ್ರಿಗಳು ಬೇಕು ಅದನ್ನ ತಗೊಂಡು ಜೀವನ ಮಾಡ್ತಾ ಇರ್ತಾರೆ. ಅಂತವ್ರು ಎಲ್ರಿಗೂ ಕೂಡ ಪಾಪ ಅನ್ಯಾಯ ಆದಂಗ ಆಗತ್ತೆ. ಅರ್ಧ ಜನ ಕೊಡೋದಂತೆ, ಅರ್ಧ ಜನಕ್ಕೆ ಬಿಡೋದಂತೆ. ಅರ್ಧ ಜನಕ್ಕೆ ಕೊಡೋದು ಬಿಡೋದು ಹೋಗ್ಲಿ ಬಿಡಿ, ಟ್ವೆಂಟಿ ಒನ್ ಇಪ್ಪತ್ತೊಂದನೇ ಕಂತಿನಲ್ಲಿ ಆ ರೀತಿಯಾದಂತ ಅಂದ್ರೆ ಬದಲಾವಣೆ ಆಯ್ತು. ಬಟ್ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣನೇ ಇಲ್ಲ. ಈಗಾಗ್ಲೇ ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಹೇಳಿದ್ರೆ ಮಹಿಳೆಯರಿಗಂತೂ ತುಂಬಾನೇ ಬೇಜಾರಾಗತ್ತೆ. ಆದ್ರೂ ಕೂಡ ಸರ್ಕಾರ ಇದನ್ನ ಯೋಚನೆ ಮಾಡ್ಬೇಕಾಗತ್ತೆ. ನಾವು ಮೊದಲ ಮೊದ್ಲು ಏನ್ ಆಶ್ವಾಸನೆ ಕೊಟ್ಟಿದ್ದೋ ಅದನ್ನ ಉಳಿಸ್ಕೊಂಡ್ರೆ ಅಲ್ವಾ ಜನಗಳು ನಮ್ಮ ಮೇಲೆ ಪ್ರೀತಿ ವಿಶ್ವಾಸನ ಇಟ್ಕೊಳ್ಳೋದು ಅಂತ. ಸೊ ಅವ್ರು ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ನಾವು ಹೇಳೋದು ಅಲ್ಲ, ನೀವು ಹೇಳೋದು ಅಲ್ಲ. ಸೊ ಅದು ಅವ್ರಿಗೆ ಅವ್ರಿಗೇನೆ ಇರ್ಬೇಕಾಗತ್ತೆ. ಈ ತರ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಗೊಂಡ್ ಬಂದಿದೀವಿ ಅಂತಂದ್ರೆ ಪ್ರತಿ ತಿಂಗಳು ಕೂಡ ಹಣ ಕೊಡ್ಬೇಕಾಗತ್ತೆ. ಏನೋ ಒಂದ್ ತಿಂಗಳು ಮಿಸ್ ಆಯ್ತು ಅಂದ್ರೆ ನಮ್ಮ ಮಹಿಳೆಯರು ವೆಯ್ಟ್ ಮಾಡ್ತಾರೆ, ಈಗಿಷ್ಟೇ ವೆಯ್ಟ್ ಮಾಡಿದಾರಂತೆ, ಏನೋ ಒಂದು ಕಂತಿಂದ ಏನ್ ಎಲ್ರು ಅಂದ್ರೆ ತಿಂಗ್ ತಿಂಗ್ಳ ಕೊಡ್ಲಿಕ್ಕೆ ಆಗಲ್ಲ, ಹೋಗಿ ಹೋಗ್ಲಿ ಬಿಡಿ, ಓಕೆನಾ. ಒಂದ್ ತಿಂಗ್ಳು ಹೆಚ್ಚು ಕಮ್ಮಿ ಆದ್ರೂ ಕೂಡ ಮಹಿಳೆಯರು ಸಹಿಸ್ಕೋತಾರೆ. ಸುಮ್ನೆ ಈಗ ನಾಲ್ಕ್ ತಿಂಗ್ಳು ಕಂತಿನ ಹಣ ಬಿಟ್ಟು ಬಿಟ್ಟು ಬರೀ ಸೆಪ್ಟೆಂಬರ್ ಅಕ್ಟೋಬರ್ ಅಂದ್ರೆ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಅನ್ಯಾಯ ಆದಂಗ ಆಗ್ಬಿಡುತ್ತೆ. ಇದರಿಂದ ಚೀಟಿ ಕಟ್ಕೊಂಡಿರೋರು ಇರ್ತಾರೆ, ಮನೆಗೆ ಏನಾದ್ರು ಒಂದು ವಾಷಿಂಗ್ ಮಿಷಿನೋ ಫೋನೋ ತಗೊಂಡು ಇ ಎಂ ಐ ಹಾಕಿಸ್ಕೊಂಡಿರೋರು ಇರ್ತಾರೆ. ಈ ಒಂದು ಹಣ ಬರುತ್ತೆ ಅದನ್ನ ಕಟ್ಕೊಂಡು ಹೋಗ್ಬೋದು ಬಿಡು ಅಂತ ಅನ್ಬಿಟ್ಟು ಈ ರೀತಿ ಅವ್ರೆಲ್ರಿಗೂ ಕೂಡ ಪ್ರಾಬ್ಲಮ್ ಆಗುವಂತದ್ದು. ಸೊ ಅದರಿಂದ ಯಾವ ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ನಾಲ್ಕು ತಿಂಗಳು ಅಂದ್ರೆ ಪೆಂಡಿಂಗ್ ಉಳಿಸ್ಕೊಂಡ್ರು ಕೂಡ ಪಿಂಚಣಿ ಹಣನ ಪ್ರತಿ ತಿಂಗಳು ಕೂಡ ನೀಡೇ ನೀಡ್ತಾರೆ. ಇದ್ರಲ್ಲಿ ಏನು ಕೂಡ ಬದಲಾವಣೆ ಇರೋದಿಲ್ಲ. ಸೊ ಆಗ್ಲಿಂದಲೂ ಕೂಡ ಅಷ್ಟೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಜೊತೆಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ತುಂಬಾ ಜನ ಸುಮ್ನೆ ವಿಡಿಯೋ ನೋಡ್ತಾ ಇರ್ತೀರಾ, ಲೈಕ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಆಗೋದಿಲ್ಲ. ದಯವಿಟ್ಟು ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು.